ಮತಕಳ್ಳತನದ ವಿರುದ್ಧ ಜನಜಾಗೃತಿಗಾಗಿ ಬಂಟ್ವಾಳ ಹಾಗೂ ಪಾಣೆಮಂಗಳೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ಮಾಜಿ ಸಚಿವ ಬಿ ರಮಾನಾಥ ರೈ ನೇತೃತ್ವದಲ್ಲಿ ಬೃಹತ್ ಪಂಜಿನ ಮೆರವಣಿಗೆ ನಡೆಯಿತು. ಬಿಸಿ ರೋಡಿನ ಕೈಕಂಬ ಪೊಳಲಿದ್ವಾರದಿಂದ ನಾರಾಯಣಗುರು ಸರ್ಕಲ್ ವರೆಗೆ ಸಾಗಿ ನಂತರ ಬಿಸಿ ರೋಡ್ ಮಿನಿ ವಿಧಾನಸೌಧದ ಎದುರು ಸಮಾಪನಗೊಂಡ ಬಳಿಕ ಸಾರ್ವಜನಿಕ ಸಭೆ ನಡೆಯಿತು. ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಮಾತನಾಡಿ, ಬಹಳ ಅರ್ಥಪೂರ್ಣವಾದ ಪಂಜಿನ ಮೆರವಣಿಗೆಗೆ ಬಂಟ್ವಾಳದಲ್ಲಿ ರಮಾನಾಥ ರೈ ನೇತೃತ್ವದಲ್ಲಿ ನಡೆದಿರುವುದು ನಿಜಕ್ಕೂ ಗೌರವ ಹೆಚ್ಚಿದೆ ಎಂದು ಹೇಳಿದರು.
ಯಾವ ಸಿ ಜೆ I ಮುಖಾಂತರ ಅಂದ್ರೆ ಒಬ್ಬ ಎಲೆಕ್ಷನ್ ಕಮಿಷನರು ಯಾವ ರೀತಿ ನೇಮಕ ಆಗಬೇಕು ಅಂತ ಈ ದೇಶದಲ್ಲಿ ಒಂದು ಕಾನೂನಿದೆ. ಒಂದು ಅಪೋಸಿಷನ್ ಲೀಡರು, ಒಂದು ಪ್ರೈಮ್ ಮಿನಿಸ್ಟರು, ಅದ್ರ ಜೊತೆಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕಂತಕ್ಕಂಥದ್ದು ಕಾನೂನು. ಪತ್ರಿಕಾ ಮಾಧ್ಯಮದವ್ರು ತಾವಿದ್ದೀರಿ. ಇದನ್ನ ಬದಲಾವಣೆ ಮಾಡಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ತೆಗೆದುಬಿಟ್ರು. ಯಾಕೆ ತೆಗೆದ್ರು? ಏನ್ ಕಾರಣ ಏನು? ರಾತ್ರೋರಾತ್ರಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ಈ ಪ್ಯಾನೆಲ್ ಇಂದ ತೆಗೆದು ಬೇಕಂತ ಇಚ್ಛಾಪಟ್ಟಿ ಪೊಲಿಟಿಕಲ್ ಡಿಸಿಷನ್ಸ್ ತಗೊಳ್ಳಿಕ್ಕೆ ಇವತ್ತಿರ್ತಕ್ಕಂಥ ಎಲೆಕ್ಷನ್ ಕಮಿಷನರು ಇಂಥ ಒಂದು ವ್ಯವಹಾರ ಮಾಡ್ಲಿಕ್ಕೆ ತಂದಿದ್ದಾರೆ. ನಿಮ್ಗೆ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತು ಅಲ್ಲಿ ಬಿಹಾರ್ನಲ್ಲಿ ಸೋಲ್ತಾರಂತ ಗುರ್ತಾಗಿದೆ. ಬಿಹಾರ್ನಲ್ಲಿ ಝೀರೋ ನಂಬರ್ ಇರ್ತಕ್ಕಂಥ ಮನೆಗಳು ಮೂರು ಲಕ್ಷ ಇದಾವೆ. ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗಳು ಮೌಲ್ಯಗಳನ್ನ ಎಲ್ಲಿಗೆ ಗಾಳಿಗೆ ತೂರಾಕಿದ್ದಾರೆ ನೋಡಿ. ಯಾವ ಎಲೆಕ್ಷನ್ ಕಮಿಷನರ್ ಇವತ್ತು ರಾಹುಲ್ ಗಾಂಧಿ ವಿರುದ್ಧವಾಗಿ ಮಾತನಾಡ್ತಿದ್ರು, ಏನ್ ಮಾತನಾಡ್ತಿದ್ದಾರೆ? ಈ ದೇಶ ಯಾರು ಪರ್ಮನೆಂಟ್ ಆಗಿ ಉಳಿಯೋದಿಲ್ಲ, ಈ ದೇಶ ಯಾರು ಪರ್ಮನೆಂಟ್ ಆಗಿ ಉಳಿಯೋದಿಲ್ಲ. ಆದ್ರೆ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಗಾಳಿಗೆ ತೂರಿ ಇವತ್ತು ಚುನಾವಣೆ ಗೆಲ್ಲಬೇಕಷ್ಟೇ. ಮೋದಿ ಸಾಹೇಬ್ರದ್ದು ಒಂದೇ ಒಂದು ಮಂತ್ರ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ಚುನಾವಣೆಗಳಿಗೆ ಹೋಗ್ಬೇಕು. ನಾನ್ ಪೆಹಲ್ಗಾಮ್ಗೆ ಹೋಗಿದ್ದೆ.
ಮನಮೋಹನ್ ಸಿಂಗ್ ಸರ್ಕಾರದ ಮೇಲೆ ಅಪಪ್ರಚಾರ ಮಾಡಿ ಅಣ್ಣಾ ಹಜಾರೆ ಅಂತಕ್ಕಂಥ ಒಬ್ಬರನ್ನ ಉಪವಾಸ ಕೂತ್ಕೊಳ್ಳಿಸಿ ಬಹುಶಃ ಅದರ ಪ್ರಯೋಜನವನ್ನು ಪಡೆದು ಬಹುಶಃ ಅನೇಕ ಭರವಸೆಯನ್ನು ಹೇಳಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ನಾ ಖಾವುಂಗ ನಾವು ಕಾಣದುಂಗ, ಇದು ಅವರ ಮೊದಲ ವಾಗ್ದಾನ. ನಾ ಖಾವುಂಗ ನಾವು ಕಾಣದುಂಗ. ಆದ್ರೆ ನಾ ಖಾವುಂಗ ನಾವು ಕಾಣದುಂಗದ ಬಂದಂತ ಅಧಿಕಾರಿಗಳು ಆ ಆ ಸರ್ಕಾರ ಬಹುಶಃ ತಿನ್ಲಿಕ್ಕೆ ಶುರು ಮಾಡಿದಾಗ ಅದನ್ನ ಅದರ ಜೊತೆಯಲ್ಲಿ ಅವರ ನರೇಟಿವ್ ಇನ್ನು ಮತ್ತೆ ಮುಂದಕ್ಕೆ ಹೋಯ್ತು. ಮತ್ತೆ ಹೇಳಿದ್ರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಕೆಲವು ದಿವಸ ಅದನ್ನು ಓಡಿಸಿದ್ರು. ಅದು ಸ್ವಲ್ಪ ಅದಕ್ಕೆ ಏನು ಗ್ರಹಣ ಬಂತು ಅಂತ ಹೇಳಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ರು. ಆ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಕೂಡ ಜನರಿಗೆ ಈ ಅಪೇಕ್ಷೆ ಆಗ್ಲಿಲ್ಲ ಅಂತ ಹೇಳ್ತಕ್ಕಂಥದ್ದು ಇಷ್ಟ. ಈಗ ಆತ್ಮನಿರ್ಭರ ಭಾರತ ಅಂತ ಹೇಳ್ತಾರೆ. ಇದು ಜನರನ್ನ ಒಂದು ರೀತಿಯಲ್ಲಿ ಬಾಯಿ ಮಾತಿನ ಚಪಲದೊಂದಿಗೆ ಜನರನ್ನ ಮೋಸ ಮಾಡಲಿಕ್ಕೆ ಅವರ ಮಾಡ್ತಕ್ಕಂಥ ಒಂದು. ಇನ್ನು ಒಂದು ದಿವಸ ಮತ್ತೊಂದು ವಿಷಯವನ್ನು ಹೇಳ್ತಾರೆ, ಇದು ಬಿಜೆಪಿ ಮಾಡ್ತಕ್ಕಂಥ ದೃಷ್ಟಿಕೋನ ಅಂತ ಹೇಳ್ತಕ್ಕಂಥ ಮಾತು.